ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಹಾವು ಮತ್ತು ಮುಂಗುಸಿ ಬಹಳ ವಿರೋಧಿಗಳಾಗಿದ್ದರು. ಹಾವು ತನ್ನ ದೊಡ್ಡಸ್ತಿಕೆಯಿಂದ ಎಲ್ಲವೂ ತಾನು ಹೇಳಿದಂತೆ ಇರಬೇಕೆಂದು ಅಂದುಕೊಳ್ಳುತ್ತಿತ್ತು ಮತ್ತು ಮುಂಗುಸಿಯೂ ಕೂಡ ಹಾವಿನೊಂದಿಗೆ ತಾನು ಕೂಡ ಕಡಿಮೆಯಲ್ಲ ಎಂದು ತೋರ್ಪಡಿಸಿಕೊಳ್ಳುತ್ತಿತ್ತು. ಒಂದು ದಿನ ಹಾವು ದಾರಿಯಲ್ಲಿ ತೀವ್ರವಾಗಿ ಗಾಯಗೊಂಡು ಅತ್ತಿಂದಿತ್ತ ಅಲುಗಾಡಲು ಸಾಧ್ಯವಿಲ್ಲದೆ ಕಾಡಿನ ಮಧ್ಯೆ ಬಿದ್ದಿತ್ತು. ಆ ಹೊತ್ತಿನಲ್ಲಿ ಆ ದಾರಿಯಾಗಿ ಮುಂಗುಸಿ ಹೋಗುತ್ತಿದ್ದು ಗಾಯಗೊಂಡ ಹಾವನ್ನು ಕಂಡಿತು. ಮುಂಗುಸಿಗೆ ಹಾವು ತೀವ್ರ ನೋವಿನಿಂದ ಇರುವಂತೆ ತೋರಿತು. ಮುಂಗುಸಿಯು ಹಿಂದೆ ಹಾವಿಗೆ ಹಿಂಸೆ ಮಾಡಿದ್ದರೂ ಈಗ ಹಾವಿನ ಕಷ್ಟವನ್ನು ನೋಡಿದಾಗ ದಯೆಯಿಂದ ಅದರ ಹತ್ತಿರ ಹೋಯಿತು. ನೀನು ಚೆನ್ನಾಗಿದ್ದೀಯಾ ಎಂದು ಮುಂಗುಸಿ ಹಾವಿನಲ್ಲಿ ಕೇಳಿತು. ಹಾವು ತಲೆಯನ್ನ ಎತ್ತಿ, ನನಗೆ ಸಹಿಸಲು ಆಗುತ್ತಿಲ್ಲ, ನನಗೆ ತೀವ್ರವಾದ ನೋವುಂಟು ಎಂದಿತು. ಮುಂಗುಸಿ ನಿಂತು, ನಾನು ಎಂದಿಗೂ ನಿನ್ನ ವೈರಿಯಾಗಿದ್ದೆ, ಆದರೆ ಇಂದು ನಿನಗೆ ಸಹಾಯ ಮಾಡಲು ಬಯಸುತ್ತೇನೆ ಎಂದಿತು. ಮುಂಗುಸಿ ಹಾವಿಗೆ ಕಾಡಿನ ಔಷಧಿಗಳನ್ನು ನೀಡಿತು ಮತ್ತು ಗಾಯಗಳನ್ನು ಉಪಶಮನಗೊಳಿಸುವ ಪ್ರಯತ್ನವನ್ನು ಮಾಡಿತು. ಅಂದಿನಿಂದ ಅವರಿಬ್ಬರೂ ಅವರ ವೈರತ್ವವನ್ನು ಮುಚ್ಚಿ ಗೆಳೆಯರಾಗಿದ್ದರು. ಅಂದು ಕಾಡಿನಲ್ಲಿ ಹೊಸ ಹುರುಪಿನ ವಾತಾವರಣ ಶೋಭಿಸುತ್ತಿತ್ತು. ಈ ಕಥೆಯ ನೀತಿಪಾಠವೆಂದರೆ ವೈರತ್ವವನ್ನು ಬದಿಗಿರಿಸಿ ದಯೆಯಿಂದ ಮತ್ತು ಒಟ್ಟಿಗೆ ಸಹಕಾರ ಮಾಡುವುದರಿಂದ ಹೊಸ ಸ್ನೇಹ ಮತ್ತು ಅರ್ಥಪೂರ್ಣ ಸಂಬಂಧಗಳನ್ನು ಬೆಳೆಸಬಹುದು.